ಕೆಲಸವನ್ನು ಮಾಡಿದ್ದೀರಾ. ನೀವು ನಮಗೆ ನೇಮಕಾತಿ ವಿಚಾರದಲ್ಲಿ ನಮ್ಮನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆನೆ ನೀವು 2000 ಪೋಸ್ಟಿಂಗ್ ಮಾತ್ರ ಇದೆ, 545 ಜನ ಅಪ್ಲಿಕೇಶನ್ ಹಾಕಬೇಡಿ, ನಿಮ್ಮನ್ನು ತೆಗೆದುಕೊಳ್ಳಲ್ಲ ಅಂತಂದಿದ್ರೆ ನಾವು ಸರ್ಕಾರದ ಮುಂದೆ ಇವತ್ತು ಬರ್ತಾ ಇರಲಿಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನ್ ಮಾಡಿದ್ದೀರಾ, ನಮ್ಮ ಎಲ್ಲ ಸರ್ಟಿಫಿಕೇಟ್ಗಳನ್ನ ವೆರಿಫಿಕೇಷನ್ ಮಾಡಿದ್ದೀರಾ, ದೈಹಿಕವಾಗಿ ಮತ್ತು ನಾವು ಎಲ್ಲದರಲ್ಲೂ ಸರಿ ಇರೋದ್ರಿಂದ ನಮ್ಮನ್ನು ಆಯ್ಕೆ ಮಾಡಿದ್ದೀರಾ. ಅದಾದಮೇಲೆ ನಮ್ಮ ಟ್ರ್ಯಾಕ್ ಟ್ರೈನಿಂಗ್ ಮಾಡಿದ್ದೀರಾ. ಟ್ರ್ಯಾಕ್ ಟ್ರೈನಿಂಗಲ್ಲೂ ಸಹ ನಾವೆಲ್ಲರೂ ಸಹ ಪಾಸ್ ಆಗಿದ್ದೀವಿ. ನೀವೇನು ಇಟ್ಟಂಥ ಎಲ್ಲ ಪರೀಕ್ಷೆನಲ್ಲೂ ಪಾಸ್ ಆಗಿದ್ರು ಸಹ ನೀವು ನಮ್ಮನ್ನು ನಿಮ್ಮ ಸರ್ಕಾರದ ಒಳಜಗಳದಿಂದ ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಾವು ನಿರುದ್ಯೋಗಿಗಳಾಗಿದ್ದು ನಮಗೆ ಉದ್ಯೋಗವನ್ನು ಅರಸಿ ನಿಮ್ಮ ಸರ್ಕಾರದಲ್ಲಿ ಕಾಲ್ಫಾರ್ಮ್ ಮಾಡಿದಂಥ ಸಂದರ್ಭದಲ್ಲಿ ನಾವು ನೇಮಕಾತಿ ವಿಭಾಗಕ್ಕೆ ನೇಮಕಾತಿಗೆ ಹಾಕಿ ನೇಮಕಾತಿನ ಸಂಪೂರ್ಣವಾಗಿ ಸರ್ಕಾರ ಕೊಟ್ಟಂಥ ಎಲ್ಲ ನಿಬಂಧನೆಗಳನ್ನು ಒಳಪಟ್ಟು ನಾವು ಎಕ್ಸಾಮಲ್ಲಿ ಪಾಸ್ ಆಗಿದ್ದೀವಿ. ಅದಾದ ಮೇಲೆ ನೀವು ಆರ್ಥಿಕ ಇಲಾಖೆಯಲ್ಲಿ ಹಣಕಾಸಿನ ಕೊರತೆ ಇದೆ ಅಂತಕ್ಕಂಥ ಒಂದು ಕಾರಣವನ್ನು ಇಟ್ಟು ನಮ್ಮನ್ನು ಹೊರಗಡೆ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತಿನ ಸಾರಿಗೆ ಸಚಿವರು ಮತ್ತು ಇವತ್ತಿನ ಮುಖ್ಯಮಂತ್ರಿಗಳು ಏನು ಹಿಂದೆ BJP ಗೌರ್ಮೆಂಟಲ್ಲಿ ನೇಮಕಾತಿ ಮಾಡ್ಕೊತಾ ಇಲ್ಲ, ಆ ಸರ್ಕಾರ ಸರಿ ಇಲ್ಲ ಅಂತಕ್ಕಂಥ ಒಂದು ವಾದವನ್ನು ಇಟ್ಟು ಇವತ್ತು ಜನಪ್ರಿಯ ಸರ್ಕಾರವನ್ನು ನಡೆಸ್ತಾ ಇದ್ದೀರಾ. ಶಕ್ತಿ ಯೋಜನೆ ಅಂತಕ್ಕಂಥ ಯೋಜನೆಯನ್ನು ಜಾರಿ ಮಾಡಿ ಇರ್ತಕ್ಕಂಥ ಚಾಲಕ ನಿರ್ವಾಹಕರ ಮೇಲೆ 1,000ಕ್ಕೂ ಹೆಚ್ಚು ಪೊಲೀಸ್ ಕೇಸ್ಗಳಾಗಿದೆ. ಯಾತಕ್ಕೋಸ್ಕರ? ಜನಸಾಂದ್ರತೆ ಮತ್ತು ಜನಸಂದಣಿ ಜಾಸ್ತಿಯಾಗಿ ವರ್ಕಿಂಗ್ ಪ್ರೆಷರ್ ಲೋಡ್ ಜಾಸ್ತಿ ಆಗಿದೆ. ಮತ್ತು ಕಾರ್ಮಿಕ ಏನು BJP ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 1,30,000 ನೌಕರರು ಇದ್ದರು, ಇವತ್ತು 1,10,000 ನೌಕರರುಗಳಿಗೆ ಇಳಿದಿದೆ. ಇದು ಇರ್ತಕ್ಕಂಥ ಅಂಕಿಅಂಶ. ಸುಮಾರು 20,000 ನೌಕರರ ಸಂಖ್ಯೆ ಕಮ್ಮಿಯಾಗಿದೆ. ದಯಮಾಡಿ ಅದನ್ನು ನೇಮಕಾತಿ ಮಾಡಿಕೊಳ್ಳುವ ಮುಖಾಂತರವಾಗಿ ಸರ್ಕಾರ ಸಂಪೂರ್ಣವಾಗಿ ಇವರನ್ನು ಸಹ ಹೊಸದಾಗಿ ನೇಮಕಾತಿನ ಇನ್ನೂ 19,500 ಜನ ನೇಮಕಾತಿ ಮಾಡ್ಕೋಬೇಕಾಗಿದೆ. ಮತ್ತು ಇನ್ನು ಏನು 545 ಜನ ಇದೆ, ಈ ನೇಮಕಾತಿಯನ್ನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಯಾಕಂದರೆ 2000 BJP government ಇದ್ದಂಥ ಸಂದರ್ಭದಲ್ಲಿ ಕರೋನಾ ಬರ್ತಕ್ಕಿಂತ ಮುಂಚೆ ಸಾರಿಗೆ ನೌಕರರ ಸಂಖ್ಯೆ ಎಷ್ಟಿತ್ತು ಅಂತಂದರೆ 1,30,000 ಜನ ನೌಕರರಿದ್ದರು. ಇವತ್ತು 1,10,000 ನೌಕರರಿದ್ದಾರೆ. 20,000 ನೌಕರರ ಕೊರತೆ ಎದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಸಹ ಅದರಲ್ಲಿ ಶೆಡ್ಯೂಲ್ ಕಮ್ಮಿ ಆಗಿಲ್ಲ, ಕಿಲೋಮೀಟರ್ಗಳು ಓಡಿಸ್ತಾ ಇರ್ತಕ್ಕಂಥದ್ದು ಕಮ್ಮಿ ಆಗಿಲ್ಲ, ವರ್ಕಿಂಗ್ ಪ್ರೆಷರ್ ಇರ್ತಕ್ಕಂಥ ಎಂಪ್ಲಾಯ್ಗಳ ಮೇಲೆ ವರ್ಕಿಂಗ್ ಪ್ರೆಷರ್ ಜಾಸ್ತಿ ಇದೆ. ಹಾಗಾಗಿ ದಯಮಾಡಿ ಈ ವಿಷಯನ ಚರ್ಚೆ ಆಗಬೇಕಾಗಿದೆ. ಯಾತಕ್ಕೋಸ್ಕರ ನೇಮಕಾತಿಗಳು ಆಗಬೇಕಾಗಿದೆ ಅಂತಂದರೆ ಇರ್ತಕ್ಕಂಥ ಎಂಪ್ಲಾಯ್ಗಳ ಮೇಲೆ ವರ್ಕಿಂಗ್ ಲೋಡ್ ಜಾಸ್ತಿಯಾಗಿ ಇವತ್ತು ಅವರು ಮಾನಸಿಕವಾಗಿ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ ಮತ್ತು ಅಪಘಾತಗಳಾಗ್ತಾ ಇದೆ. ಇವೆಲ್ಲವೂ ಆಗ್ತಾ ಇರೋದ್ರಿಂದ ಹೊಸದಾಗಿ ನೇಮಕಾತಿಯಾಗಿ ಇರ್ತಕ್ಕಂಥ ಎಂಪ್ಲಾಯ್ಗಳ ಮೇಲೆ ಇರ್ತಕ್ಕಂಥ ವರ್ಕಿಂಗ್ ಪ್ರೆಷರ್ನ ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಹಿಂದಿನ ಸರ್ಕಾರ ಸರಿ ಇಲ್ಲ ಅಂತೇಳಿ ನಿಮ್ಮ ಸರ್ಕಾರಕ್ಕೆ ಮತದಾನದ ಮೂಲಕ ಆಯ್ಕೆ ಮಾಡಿದ್ದೀವಿ. ನೀವು ಸಹ ಈ ದಾರಿನ ತುಳಿದ್ರೆ ನಾವು ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕಾಗುತ್ತೆ ಅಂತಕ್ಕಂಥದ್ದು ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ. ಹಾಗಾಗಿ ದಯಮಾಡಿ ನಾವು ನಿಮ್ಮ ದೃಶ್ಯ ಮಾಧ್ಯಮದ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಬೇಡಿಕೆಯನ್ನು ಈಡೇರ್ತಿಲ್ಲ ಅಂತಂದರೆ ನಾವು ಹಬ್ಬ ದೀಪಾವಳಿಯ ಕಳೆದ ನಂತರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಅರೆಬತ್ತಲೆ ಚಳವಳಿಯನ್ನೇ ಹಮ್ಮಿಕೋಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನು ಅರೆ ಹೊಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ದಯಮಾಡಿ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀವಿ ಸರ್.